ಇವತ್ತಿಡೀ ಉಪ್ಪು ಖಾರ ಕಡಿಮೆ ಇರೋ ಆಹಾರ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಬೆಳಗಿನ ಖಾಲಿ ಹೊಟ್ಟೆಗೆ ನಾನು ಕುಂಬಳಕಾಯಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಕುಂಬಳಕಾಯಿನ ಹೆಚ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಕುಂಬಳಕಾಯಿ ಜ್ಯೂಸ್ ರೆಡಿ ಆಗತ್ತೆ. ನೋಡಿ, ಕುಂಬಳಕಾಯಿ ಜ್ಯೂಸ್ ರೆಡಿ ಆಯಿತು. ಇದಕ್ಕೆ ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇನ್ನೊಂದು ಸಲ ರುಬ್ಕೋತಾ ಇದ್ದೀನಿ. ಈ ಜ್ಯೂಸು ತುಂಬ ಹೆಲ್ದಿಗೆ ಒಳ್ಳೆಯದು, ಹಾಗೆ ತುಂಬ ತಂಪು ಕೂಡ. ಇದನ್ನು ಸೋಸಿ ಕೂಡ ಕುಡಿಬೋದು, ಇಲ್ಲದಿದ್ದರೆ ಬಾಯಿಗೆ ಸ್ವಲ್ಪ ಹೋಳು ಹೋಳು ಸಿಗತ್ತೆ. ನಿಮಗೆ ಇಷ್ಟ ಅಂದರೆ ಹಾಗೆ ಕುಡಿಬೋದು. ನಮ್ಮನೆ ಬೆಕ್ಕು ಕೂಡ ಕೂಗ್ತಾ ಇದೆ, ಅದಕ್ಕೀಗ ಹಾಲು ಬೇಕಾಗಿದೆ, ಅದಕ್ಕೆ ಅದು ಆ ರೀತಿ ಕೂಗ್ತಾ ಇದೆ. ನಾ ಈಗ ಜ್ಯೂಸ್ ಕುಡಿದು ತಿಂಡಿಗೆ ಗಂಜಿ ಮಾಡ್ಕೊಂಡಿದ್ದೆ, ಅಕ್ಕಿ ಗಂಜಿ ಮಾಡ್ಕೊಂಡಿದ್ದೆ. ಇವತ್ತು ಕಾಫಿ ಟೀ ಏನೂ ಕುಡಿಬಾರ್ದು ಅಂತ ಕುಂಬಳಕಾಯಿ ಜ್ಯೂಸ್ ಮಾತ್ರ ಕುಡಿತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಕೂಡ ಖಾರ ಇಲ್ಲದೆ ಇರುವಂತಹ ಗಂಜಿ ಹಾಗೆ ಮೊಸರು. ಹಾಗೆ ಮಧ್ಯಾಹ್ನಕ್ಕೆ ನಾನು ತರಕಾರಿಗಳನ್ನೆಲ್ಲ ಬಳಸಿ ಒಂದು ಸಲಾಡ್ ಮಾಡಿಕೊಂಡಿದ್ದೆ. ಅದಕ್ಕೆ ಉಪ್ಪು ಸ್ವಲ್ಪ ಹುಳಿ ಮಾತ್ರ ಹಾಕಿದ್ದೆ. ಅದ್ರ ಜೊತೆ ನಾನು ಮೆಣಸಿನಕಾಳು ಬಳಸಿ ಒಂದು ಸಾರು ಮಾಡಿಕೊಂಡಿದ್ದೆ. ಇದು ಡೈಜೆಷನ್ನಿಗೆ ತುಂಬ ಒಳ್ಳೆಯದು. ಹಾಗೆ ಮಜ್ಜಿಗೆಯನ್ನು ಕಡೆದು ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಮಿಕ್ಸ್ ಮಾಡಿಕೊಂಡಿದ್ದೆ. ಸ್ವಲ್ಪನೂ ಇವತ್ತು ಖಾರ ಏನು ಬಳಸದೆ ಬರೀ ಸಾತ್ವಿಕ ಆಹಾರಕ್ಕೂ ಮಾತ್ರ ಊಟ ಮಾಡಿದ್ದು. ಹಾಗೆ ಮಧ್ಯಾಹ್ನಕ್ಕೂ ನಾನು ಗಂಜಿಯನ್ನೇ ಊಟ ಮಾಡಿದ್ದು. ಹಾಗೆ ಇದನ್ನು ಸ್ವಲ್ಪ ಗಂಜಿ ಎಲ್ಲ ತಿಂದಾದಮೇಲೆ ಒಂದು ಬಾಳೆಹಣ್ಣು ಕೂಡ ತಗೊಂಡಿದ್ದೆ. ಇದಾದ ಮೇಲೆ ರಾತ್ರಿ ಕೂಡ ಸಾತ್ವಿಕ ಆಹಾರ ಊಟ ಮಾಡಬೇಕು ಅಂತ ಇದ್ದೆ. ಆದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನದಿಂದ ಚಪ್ಪೆ ಊಟ ಮಾಡಿ ರಾತ್ರಿ ಖಾರ ಖಾರ ಊಟ ಮಾಡಬೇಕು ಅಂತ ಚಿತ್ರಾನ್ನ ಮಾಡ್ಕೊಬಿಟ್ಟೆ. ಹೀಗಾಗಿ ನನ್ನ ಸಾತ್ವಿಕ ಡೇ Fail ಆಯಿತು. ನೀವು ಈ ರೀತಿ ಮಾಡದೆ ಒನ್ ಡೇ ಫುಲ್ ಸಾತ್ವಿಕ ಆಹಾರವನ್ನು ಊಟ ಮಾಡಿ ಹೆಲ್ದಿಯಾಗಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.